ಮಳೆಗಾಲ ಬಂದಿದೆ. ಮಳೆಗಾಲ ಬಂದಾಗ ನಿಮ್ಮನೆ ಹತ್ರ ಕೂಡ ಸಣ್ಣ ಹಾವಿನ ಮರಿಗಳು ಸಹ ಬರೋದುಂಟು. ಇಲ್ಲೊಂದು ನಮ್ಮ ಮುನ್ ಮನೆ ಮುಂದ್ಗಡೆ ಇರುವಂಥ ಜಾಗದಲ್ಲಿ ಒಂದು ಸಣ್ಣ ನಾಗರ ಹಾವಿನ ಮರಿ ಬಂದಿತ್ತು. ಅದನ್ನು ಒಂದು ನಿಧಾನವಾಗಿ ಬಾಕ್ಸ್ ಒಳಗೆ ಹಾಕಿ ಅದನ್ನು ಅಲ್ಲೇ ಇರುವಂಥ ಕಾಡಿನೊಳಗೆ ನಾವು ಬಿಟ್ಟು ಬಂದಿದ್ದೀವಿ. ಇದು ಮರಿ ನಾಗರ ಹಾವು, ಅಂದರೆ ನಾಗರ ಹಾವಿನ ಸಣ್ಣ ಮರಿ ಇದು. ಒಂದು ಹಾವನ್ನು ಹೊಡಿಬಾರ್ದು, ಹಾಗಾಗಿ ಅದು ಕೂಡ ಒಂದು ಜಂತು ಆಗಿರೋದ್ರಿಂದ, ಅದು ಕೂಡ ಪ್ರಕೃತಿಗೆ ಬೇಕಾಗಿರೋದ್ರಿಂದ ಆ ಹಾವಿನ ರಕ್ಷಣೆಯನ್ನು ಇವತ್ತು ನಾವಿಲ್ಲಿ ಮಾಡಿದ್ದೀವಿ. ನೋಡಿ ಎಷ್ಟು ಸುಂದರವಾಗಿ ಇರುವಂಥ ನಾಗರ ಹಾವು, ನೋಡೋಕ್ಕೆ ಬಹಳ ಸುಂದರವಾಗಿದೆ. ಸಣ್ಣ ಮರಿ ಅದ್ಭುತವಾಗಿರುವಂಥ ಹೆಡೆಯನ್ನು ಎತ್ತಿದೆ ನೋಡಿ. ದೊಡ್ಡ ನಾಗರ ಹಾವು ಅನ್ನೋಂಗೆ ಕಾಣುತ್ತೆ, ಆದರೆ ಮರಿ ಚಿಕ್ಕ ಮರಿ ಇದು. ತುಂಬ ಹತ್ತಿರದಿಂದ ನಾನು ವಿಡಿಯೋ ಮಾಡಿದ್ದೆ ನೋಡಿ. ಈ ಥರ ಪ್ರಾಣಿಗಳಿದ್ರೆ ಅದರಿಂದ ಸ್ವಲ್ಪ ದೂರ ಇರಿ, ಹಾಗೆ ರಕ್ಷಣೆ ಮಾಡಿ ಕಾಡಿನೊಳಗೆ ಬಿಡಿ.